ಧಾರವಾಡದಲ್ಲಿ ಹತ್ಯೆಗಳೇಕೋ ನಿಲ್ತಾನೆ ಇಲ್ಲ. ಮತ್ತೊಂದು ಭೀಕರ ಹತ್ಯೆಯಾಗಿದೆ. ಧಾರವಾಡದಲ್ಲಿ ನಡೆದಿರುವಂತಹ ಘಟನೆ ಇದು. ನಗರದ ಬೋವಿಗಲ್ಲಿಯಲ್ಲಿ ಯುವಕನ ಭೀಕರ ಹತ್ಯೆಯಾಗಿದೆ. ಎಗ್ ರೈಸ್ನಲ್ಲಿ cook ಆಗಿರ್ತಾರೆ ಫಕೀರೇಶ್ ಪ್ಯಾಟಿ, ಈತನ ಕೊಲೆಯಾಗಿದೆ. ಅದೇ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಕನ್ನಯ್ಯ ಈ ಕೃತ್ಯವನ್ನು ಎಸಗಿರೋದು ಕ್ಷುಲ್ಲಕ ಕಾರಣ. ಇವತ್ತು ಏನೇ ಇದ್ರೂ ಕೂಡ, ಅದು ಏನೇ ಸಮಸ್ಯೆ ಆಗಿದ್ರೂ ಕೂಡ ಮಾತುಕತೆಯ ಮೂಲಕವೇ ಬಗೆಹರಿಸ್ಕೊಳ್ಬೋದು. ಅದು ಯಾಕೆ ಕೈಗೆ ಚಾಕು ಹಿಡ್ಕೋತಾರೋ, ಅದು ಯಾಕೆ ಕೊಲೆಯ ನಿರ್ಧಾರವನ್ನು ತಗೊಳ್ತಾರೋ ಅರ್ಥವೇ ಆಗೋದಿಲ್ಲ. ನೀವು ನೋಡ್ತಾ ಇದ್ದೀರಿ, ನಗರದ ಬೋವಿಗಲ್ಲಿಯಲ್ಲಿ ಯುವಕನೊಬ್ಬನ ಭೀಕರ ಹತ್ಯೆಯಾಗಿದೆ. ಎಗ್ ರೈಸ್ನಲ್ಲಿ cook ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇರ್ತಾನೆ ಫಕೀರೇಶ್ ಪ್ಯಾಟಿ ಅಂತ, ಈತನ ಕೊಲೆಯಾಗಿರೋದು. ಅದೇ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಕನ್ನಯ್ಯ ಅನ್ನುವಂತಹ ಮತ್ತೊಬ್ಬ ವ್ಯಕ್ತಿಯಿಂದ ಈ ಕೊಲೆ ನಡೆದಿದೆ. ಸದ್ಯ ಆರೋಪಿಯನ್ನು ಪೊಲೀಸ್ನವರು ವಶಕ್ಕೆ ಪಡ್ಕೊಂಡಿದ್ದಾರೆ. ತೀವ್ರ ರೀತಿಯಲ್ಲಿ ವಿಚಾರಣೆ ನಡೆಸಿದ್ದಾರೆ. ಪ್ರಕರಣವನ್ನು ಕೂಡ ದಾಖಲಿಸ್ಕೊಂಡಿದ್ದಾರೆ. ಕಾರಣ ಏನು? ಕ್ಷುಲ್ಲಕ ಕಾರಣ, ಕಾರಣವಲ್ಲದ ಕಾರಣ. ಸಣ್ಣದೇನೋ ಒಂದು ಪುಟ್ಟ ಜಗಳ, ಅದು ತಾರಕಕ್ಕೆ ಹೋಗಿ ಈ ರೀತಿ ಕೊಲೆಯಲ್ಲಿ ಅಂತ್ಯವಾಗಿದೆ. ಹಾಗಾಗಿ ಇಂಥ ತಡರಾತ್ರಿಯ ಮರ್ಡರ್ಗಳನ್ನು, ಕೊಲೆಗಳನ್ನು, ಭೀಕರ ಹತ್ಯೆಗಳನ್ನು ತಡೆಯುವಲ್ಲಿ ಜನಸಾಮಾನ್ಯರ ಪಾತ್ರ ಕೂಡ ಬಹಳ ಮುಖ್ಯ. ಇವತ್ತು ಯಾವುದೇ ವಿಚಾರ ವಿಕೋಪಕ್ಕೆ ಹೋಗ್ತಾ ಇದೆ, ಕೊಲೆಯಲ್ಲಿ ಅಂತ್ಯ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ತಾಳ್ಮೆ ಅನ್ನೋದು ಬಹಳ ಕಡಿಮೆ ಆಗ್ತದೆ ಅಂತ ಕೂಡ ನಾವು ಅಂದ್ಕೊಳ್ಬಹುದು. ತಡರಾತ್ರಿ ಇಲ್ಯಾವುದೋ ಹೋಟೆಲಲ್ಲಿ ಕೊಲೆ ಆಗುತ್ತೆ ಅಂತ ಪೊಲೀಸ್ನವ್ರಿಗಾದರೂ ಹೇಗೆ ಗೊತ್ತಿರೋದಕ್ಕೆ ಸಾಧ್ಯ? ಹಾಗಾಗಿ ಸದ್ಯ ಈಗ ಆತನನ್ನು, ಅಂದರೆ ಕೊಲೆ ಮಾಡಿದಂತಹ ವ್ಯಕ್ತಿಯನ್ನು ವಶಕ್ಕೆ ಪಡ್ಕೊಂಡು ತೀವ್ರ ರೀತಿಯಲ್ಲಿ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಬಟ್ ನಗರದ ಬೋವಿಗಲ್ಲಿಯಲ್ಲಿ ಎಗ್ ರೈಸ್ ಏನು ಶಾಪ್ ಇದೆ, ವಿಮಲ್ ಎಗ್ ರೈಸ್ ಶಾಪ್, ಈ ಶಾಪ್ನಲ್ಲಿ ಆಗಿರುವಂತಹ ಭೀಕರ ಹತ್ಯೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಠಲ್. ವಿಠಲ್, ಯುವಕನ ಭೀಕರ ಹತ್ಯೆಯಾಗಿದೆ, ಯಾವ ಕಾರಣಕ್ಕಾಯ್ತು? ಕನ್ನಯ್ಯನ ವಿಚಾರಣೆಯನ್ನ ನಡೆಸಿದ್ದಾರಾ? ಪೊಲೀಸ್ ಇನ್ಫಾರ್ಮೇಶನ್ ಏನ್ ಸಿಗ್ತಾ ಇದೆ ವಿಠಲ್?
ಖಂಡಿತವಾಗಿಯೂ ದಿವ್ಯಾ, ಇವತ್ತು ಬೆಳ್ಳಂಬೆಳಗ್ಗೆ ಕೂಡ ಏನು ವಿದ್ಯಾಕಾಶಿ ಧಾರವಾಡ ಬೆಚ್ಚಿ ಬೀಳಿಸಿರುವಂತಹ ಒಂದು ಘಟನೆಗೆ ಸಾಕ್ಷಿಯಾಗಿರುವಂತದ್ದು. ಸತತ 4 ದಿನದಲ್ಲಿ 4 ಕೊಲೆಗಳಾಗಿರುವಂತಹ ಸಂದರ್ಭದಲ್ಲಿ ಕೂಡ ಇವತ್ತು ಕೂಡ ಬೆಳ್ಳಂಬೆಳಗ್ಗೆ ಕೂಡ ಎಗ್ರೆಸ್ ಅಂಗಡಿಯಲ್ಲಿ ಕೆಲಸವನ್ನು ಮಾಡ್ತಿರ್ತಕ್ಕಂಥ ಒಬ್ಬ ಯುವಕನನ್ನ ಹತ್ಯೆಗೈದಿರುವಂತಹ ದುಷ್ಕರ್ಮಿ ಏನು ಹತ್ಯೆಗೈದಿರತಕ್ಕಂಥ ಸಂದರ್ಭದಲ್ಲಿ ಕೂಡ ಪೊಲೀಸರಿಗೂ ಕೂಡ ಈಗ ಆರೋಪಿಯನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನು ಮಾಡ್ತಿರುವಂತದ್ದು. ಕಳೆದ 4 ದಿನದಿಂದ ಇದೀಗ 4 ಮರ್ಡರ್ಗಳಾಗಿರುವಂತಹ ಹಿನ್ನೆಲೆಯಲ್ಲಿ ಕೂಡ 4 ಮರ್ಡರ್ಗಳ ಆರೋಪಿಗಳನ್ನ ವಶಕ್ಕೆ ಪಡೆದು ಏನು ವಿಚಾರಣೆಯನ್ನ ಪೊಲೀಸರು ಮಾಡ್ತಿರುವಂತಹ ಬೆನ್ನಲ್ಲಿ ಕೂಡ ಇವತ್ತು ಬೆಳ್ಳಂಬೆಳಗ್ಗೆ ನಡೆದಿರ್ತಕ್ಕಂಥ murder ಕೂಡ ಏನು ಎಗ್ರೆಸ್ ಅಂಗಡಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದ ಧಾರವಾಡದ ವಿಮಲ್ ಎಗ್ರೆಸ್ ಅಂಗಡಿಯಲ್ಲಿ ಕೂಡ ಇದು ಧಾರವಾಡಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ಎಗ್ರೆಸ್ ಅಂಗಡಿಯಲ್ಲಿ ದಾಂಡೇಲಿ ಮೂಲದ ಯುವಕ ಏನು ಕೆಲಸ ಮಾಡ್ತಿರ್ತಾರೆ. ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಕ್ಷುಲ್ಲಕ ಕಾರಣಕ್ಕಾಗಿ ಈ ಒಂದು ಹತ್ಯೆ ನಡೆದಿರುವ ಅನ್ನುವಂತ ಮಾಹಿತಿ ಕೂಡ ಇದೀಗ ಪ್ರಾಥಮಿಕ ತನಿಖೆಯಿಂದ ಗೊತ್ತಾಗಿರುವಂತದ್ದು. ದಿವ್ಯಶ್ರೀ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ವಿಠಲ್.
ನೋಡಿ, ಕ್ಷುಲ್ಲಕ ಕಾರಣಕ್ಕೆ ನಡೆದಿರುವಂಥ ಘಟನೆ ಇದು. ನೀವೇನು ದೃಶ್ಯ ನೋಡ್ತಾ ಇದ್ದೀರಿ, ವಿಮಲ್ ಹೋಟೆಲ್ ಅಂತೇನಿದೆ, biryani special egg rice, so ಇದೇ ಹೋಟೆಲ್ನಲ್ಲಿ ಆಗಿರುವಂತಹ ಘಟನೆ. ಕ್ಷುಲ್ಲಕ ಕಾರಣ, ಕಾರಣವಲ್ಲದ ಕಾರಣಕ್ಕೆ ಜಗಳ ಅನ್ನೋದು ಹತ್ಕೊಂಡಿದೆ. ನಂತರ ಆಗಿರುವಂತಹ ದುರ್ಘಟನೆ ಇದು. ಕನ್ನಯ್ಯ ಅನ್ನುವಂಥ ವ್ಯಕ್ತಿ ಅದೇ ಅಂಗಡಿಯಲ್ಲಿ ಕೆಲಸ ಮಾಡುವಂಥ ಫಕೀರೇಶ್ ಪ್ಯಾಟಿ ಅನ್ನೋನನ್ನು ಕೊಲೆ ಮಾಡಿದ್ದಾರೆ. ನಿಜಕ್ಕೂ ಕೂಡ ಆ ಭಾಗದ ಜನ, ಸ್ಥಳೀಯರು ಆತಂಕಗೊಂಡಿದ್ದಾರೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.